ಏನು ಕುಡಿತಾ ಇದೀಯಾ?
First stop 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 stop.
ಏನು ಕುಡಿತೀರೋದು?
ಹಾಲು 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 ಕುಡಿತಾ ಇದ್ದೀನಿ.
ಹ್ಞೂ, ಯಾಕೆ ಕುಡಿಬೇಕಾ ಹಾಲನ್ನ?
ಹಾಲು ಕುಡಿದ್ರೆ ಹಾಲು ಕುಡಿದ್ರೆ ಹಾಲು ಕುಡಿದ್ರೆ ಸಖತ್ತು ಇಂಪ್ರೂವ್ ಆಗುತ್ತೆ. ಆಮೇಲೆ ಓದೋಕ್ಕೆಲ್ಲ ಸಖತ್ತು ಇಂಪ್ರೂವ್ ಆಗುತ್ತೆ. ನಾ ಯಾಕಂದರೆ ಹಾಲು ಕುಡ್ದಿದ ತಕ್ಷಣ ನಮಗೆ ಓದಬೇಕು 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 ಅನಿಸುತ್ತೆ. ನೀವು ಹಾಲು ಕುಡಿದ್ರೆ ನಿಮಗೂ ಓದಬೇಕು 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 ಅನಿಸುತ್ತೆ. ಬೆಂಡೆಕಾಯಿ ತಿನ್ ಬೆಂಡೆಕಾಯಿ ತಿಂದರೆ ಇಮ್ಯುನಿಟಿ ಪವರು ಇಂಪ್ರೂವ್ ಆಗುತ್ತೆ.
ಓದಕ್ಕೆ ಬರಲಿಲ್ಲ ಅಂದರೆ?
ಆಮೇಲೆ ನೀವು ಚಪಾತಿ ತಿಂದರೆ ನಾನು ಬರಿಬಾರ್ದು ಬರಿಬಾರ್ದು ಓಟಾಡಬೇಕು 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 ಅನಿಸುತ್ತೆ.
ಈ ಓದಕ್ಕೆ ಬರ್ದಲ್ಲಿರೋರ್ಗೆ ಏನನ್ಸುತ್ತೆ?
ಅವರು ಹಾಲು ಕುಡಿದ್ರೆ ಅವ್ರಿಗೆ ಓದೋಕ್ಕೆ ಇಂಟ್ರೆಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಆಮೇಲೆ
ಹಾಗಾಗಿ ಎಲ್ರಿಗೂ ಇದು ಹಾಲು ಕುಡಿದ್ರೆ ಓದಬೇಕು ಓದಬೇಕು ಅನಿಸುತ್ತೆ.
ಅದಕ್ಕೆ ನೀವು ಕುಡಿತೀರಾ? ಇದಕ್ಕೆ ಏನೇನು ಹಾಕಿದ್ದಾರೆ ನಿಮ್ಮಮ್ಮ?
ಮೆಣಸು, ಬೆಲ್ಲ ಮತ್ತು ಅಷ್ಟೇ ಹಾಕಿರೋದು.
ಸ್ವಲ್ಪ ಶುಂಠಿ,
ಆಮೇಲೆ ಸ್ವಲ್ಪ ಸ್ವಲ್ಪ ಶುಂಠಿ, ಅರಿಶಿನ ಇಷ್ಟು ಹಾಕಿದ್ದಾರೆ.
ಅರಿಶಿನ.
ಅರಿಶಿನ ಹಾಕೋದ್ರಿಂದ ಹಿಂಗಾಗುತ್ತೆ ನೋಡಿ, ಯೆಲ್ಲೋ ಕಲರ್ ಬರುತ್ತೆ.
ಹ್ಞೂ, ಕರೆಕ್ಟ್. ಅರಿಶಿನ ಹಾಕಿದ್ರೆ ಎಲ್ಲೋ ಬರುತ್ತಾ?
ಹ್ಞೂ, ಎಲ್ಲೋ ಅರಿಶಿನ ಇರುತ್ತಲ್ವಾ?
ಎಲ್ಲೋ ಅರಿಶಿನ ಇರುತ್ತಾ? ಸರ್, ನೀವೇನು ಹೇಳ್ತಾ ಇದ್ದೀರಾ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಮೀಸೇನು ಬರುತ್ತೆ ಹಾಲು ಕುಡಿಯೋದ್ರಿಂದ?
ಮೀಸೆ ಇದು ಹಾಲು ಕುಡಿದ್ರೆ ಮೀಸೆ ಗಡ್ಡೆ ಎಲ್ಲ ಬಂದ್ಬಿಡ್ತದೆ.
ಯಪ್ಪ,
ಆಮೇಲೆ ಕೋಲ್ ಹಿಡ್ಕೊಂಡು ಹಿಂಗೆ ಹಿಂಗೆ ಹೋಗ್ಬೇಕು.
ಮತ್ತು ನೀನು ತಾತ ಆಗೋಗ್ತೀಯ ಈಗ.
ಹ್ಞೂ, ತಲಾಗೋಯ್ತು.
ಮತ್ತು ಯಾಕೆ ಕುಡಿತಾ ಇದೀಯ? ಬಿಟ್ಬಿಡು.
ಬಿಡಲ್ಲ ನಾನು,
ಯಾಕೆ ಗ್ಲಾಸ್ ಲೋಟಲ್ಲಿ ಕುಡಿತಾ ಇದ್ದೀರಾ?
ನನ್ನ ಶಕ್ತಿ ಅಂತಾನೆ ಅದಕ್ಕೆ.
ಗ್ಲಾಸ್ ಲೋಟ ಹೊಡೆದಾಕ್ಬಿಟ್ರಾ ನೀವು?
ಏನಿಲ್ಲ, ಆಮೇಲೆ ನಾನು ಹೋಗಿ ಗುಡ್ಸ್ ಗುಡ್ಸು ಡಸ್ಟ್ಬಿನ್ ಹಾಕ್ತೀನಿ ಅಷ್ಟೇ. ನಾನು ಮಾಡೋದು ಇಲ್ಲೊಂದು ಪಿಂಗಾಣಿನೂ ಹೊಡೆದಾಕಿ ಗುಡ್ಸ್ಕೊಂಡು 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 ಡಸ್ಟ್ಬಿನ್.
ಈಗ ನೀವು ಬೇರೆಯವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಡೈಲಿ ಬೆಳಗ್ಗೆ ಸಂಜೆ?
ಡೈಲಿ ಬೆಳಗ್ಗೆ ಸಂಜೆ ಹಾಲು ಕುಡಿಬೇಕು.
ಹ್ಞೂ, ಒಂದು ಮಕ್ಕಳು ಹಾಲೇ ಕುಡಿಯಲ್ವಂತೆ ಪಾಪ, ಅವರೆಲ್ಲ ಏನು ಮಾಡೋದು?
ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ನೀನು ಎಲ್ಲರಿಗೂ ವಯಸ್ಸಾಗಿರೋರಿಗೆ ದೊಡ್ಡವರ ಮೇಲೆ ಹೆಲ್ಪ್ ಮಾಡು ಅಂತ.
ಏನಂತ? ಹ್ಞೂ
ಅಪ್ಪು ಸರ್ ಹೆಂಗೆ ಹೆಲ್ಪ್ ಮಾಡಿದ್ರು ಹಂಗೆ ನೀನು ಹೆಲ್ಪ್ ಮಾಡು ಅಂತ ಹೇಳ್ತು ನಮ್ಮಮ್ಮ.
ನೀವು ಮಾಡ್ತೀರಾ ಹಂಗಿದ್ರೆ?
ಹ್ಞೂ, ನಾವು ಮಾಡ್ತೀವಿ.
ಹ್ಞೂ, ವೆರಿ ಗುಡ್. ಈಗ ಹಾಲಿಂದು ಕತೆ ಮುಗೀತಾ ನಿಮ್ಮದು?
ನೋಡಿ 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 ಇಲ್ಲಿ ನೋಡಿ, ನಾನು ಹೆಂಗೆ ಬಿದ್ದೀನಿ.
ಅಯ್ಯೋ, ಎಲ್ಲಿ ಬಿದ್ರಿ?
ಅಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ಹತ್ತೋತಿದ್ನ, ಅವಾಗ ಬಿದ್ದೋದೆ. ಹ್ಞೂ
ಯಪ್ಪ, ಚಾಮುಂಡಿ ಬೆಟ್ಟಕ್ಕೆ ಯಾವಾಗ ಹೋಗಿದ್ರಿ?
ಹ್ಞೂ ಅವತ್ತು ಬೆಟ್ಟ ಕರಳಿ ಕೋಲು ಇನ್ನೊಂದು ಐತೆ ಅಲ್ಲಿ ಅಲ್ಲಿ ಅಲ್ಲೈತಲ್ಲ.
ಸರಿ ಬಿಡಿ, ಅದ್ರ ಮೇಲೆ ಹೇಳೋಣ. ಈಗ ಹಾಲಿನ ಬಗ್ಗೆ ಉಪಯೋಗಗಳು ಹೇಳಿ.
ಹ್ಞೂ, ಹಾಲು ಕುಡ್ದಾಯ್ತು. ನೀವು ಡಸ್ಟ್ಬಿನ್ ಬಿಸಾಕಿ ಪಿಂಗಾಣಿ ಲೋಟನ. ಹ್ಞೂ
ಮತ್ತು ಪಿಂಗಾಣಿ ಎಲ್ಲ ಗ್ಲಾಸ್ ಹಾಗೆ ನೋಡಿ, ಎಲ್ಲರೂ ಹಾಲು ಕುಡೀರಿ thaksha ಹೇಳ್ತಿದ್ದಾನೆ.
ನೋಡಿ ನೋಡಿ, ನಮ್ಮ ನಮ್ಮಮ್ಮ ಮೆಣಸು ಹಾಕಿದ್ದಾರೆ ಲೋಟ.
ಹ್ಞೂ
ನಾನು ಮೆಣಸನ್ನು ತಿಂತೀನಿ.
ಯಾಕಂಗೆ ಮೆಣಸು ತಿಂದರೆ ಖಾರ ಆಗಲ್ವಾ?
ಅದನ್ನ ಅಗಿಬಾರ್ದು, ನುಂಗಬೇಕು, ಅವಾಗ ಖಾರ.
ಹ್ಞೂ ಹ್ಞೂ ಮೆಣಸು ತಿನ್ನೋದ್ರಿಂದ ಏನಾಗುತ್ತೆ?
ಇಮ್ಯುನಿಟಿ ಪವರ್ ಜಾಸ್ತಿ ಇಂಪ್ರೂವ್ ಆಗೋಯ್ತದೆ, ಕಫ ಎಲ್ಲ ಕಿತ್ಕೊಂಬರ್ತದೆ, ಎಲ್ಲ ಬರುತ್ತೆ.
ಕಫ ಎಲ್ಲ ಇದ್ದರೆ? ಹ್ಞೂ ಗುಡ್. ಡೈಲಿ ಹಾಲು ಕುಡಿತೀರಾ?
ಆಮೇಲೆ ತಾತ ಹೋಯ್ತೀವಿ, ಆಮೇಲೆ ತಾತ ಹೋಯ್ತೀವಿ.
ಸ್ಟ್ರಾಂಗ್ ಆಗ್ತಾರೆ ಹಾಲು ಕುಡಿದ್ರೆ. ಏನಾಗ್ತಾರೆ
ಹ್ಞೂ, ಹಾಲು ಕುಡ್ದು ತಾತನೂ ಹಾಕೊಡ್ತೀವಿ.
ಹೇಳು? ಹಾಲು ಕುಡಿದ್ರೆ?
ಹಾಲು ಕುಡಿದ್ರೆ ಅಷ್ಟು ಡಿಮಾನ್ ಚೋಟ ಭೀಮು ನಿನಗೆ ಅವನೇ ಸೆಲ್ಟು ಸೇಮು, ಅಣ್ಣ ಗಲ್ಟು ಬಾಂಡು, ಅಣ್ಣ ಕಲ್ಕೆ ಬಾಂಡು.
ಈಗ ಹಾಲು ಕುಡ್ದಾಯ್ತು, ನೆಕ್ಸ್ಟ್ ಏನು ಮಾಡ್ತೀರಾ?
ನೆಕ್ಸ್ಟು ನೀವು ಹಾಲು ಹೆಂಗೆ ಮಾಡೋದು ಅಂತ ಟ್ರೈ ಮಾಡಿ. ಒಂದು ಸತಿ ಹೇಳ್ತೀನಿ, ಕೇಳಿಸ್ಕೊಂಬಿಟ್ಟು ಮನೇಲಿ ನೀವು ಮಾಡಿ, ಮಕ್ಕಳು ಕೊಡಿ.
ಮಕ್ಳಿಗೆ ಕೊಡಿ. ಹ್ಞೂ
ಒಂದು ಲೋಟ ಒಂದು ಒಂದು ಪಾತ್ರೆ ಮೇಲೆ ಝೀರೋ ಝೀರೋ ಪಾತ್ರೆ ಸ್ಟೋವ್ ಮೇಲೆ ಇಟ್ಕೊಳ್ಳಿ. ಗ್ಯಾಸ್ ಹಚ್ಚಿ ಹಚ್ಬಿಟ್ಟು ಹಾಲನ್ನ ಅದ್ರೊಳಗೆ ಉಯಿ ಉಯಿರಿ. ಆಮೇಲೆ ಆಮೇಲೆ ಲೋಟದೊಳಗೆ ಹಾಕೊಳ್ಳಿ. ಆಮೇಲೆ
ಅದರೊಳಗೆ ಮೆಣಸು
ಯಾರಾನ ಯಾರಾನ ಹರ್ಬಲ್ ಲೈಫ್ ಕುಡಿತಿದ್ರೆ ಅದ್ರೊಳಗೆ ಒಂದು ಸ್ವಲ್ಪ ಹಾಕಿ, ಅದಕ್ಕೊಂದು ಸ್ವಲ್ಪ ಹಾಕಿದ ಮೇಲೆ ಮೆಣಸು ಜಜ್ಜಿ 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 ಹಾಕ್ಬಿಡಿ. ಆಮೇಲೆ ಬೆಲ್ಲ ಹಚ್ಚಿ ಹಾಕಿ, ಆಮೇಲೆ ಶುಂಠಿ ಜಜ್ಜಿ ಹಾಕಿ, ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೋಡಿ ಕುಡಿದ್ರೆ ಆ ಈಸಿ ಸಿಂಪಲ್.
ನೀವು ಎಲ್ಲ
ನೀವು ಎಲ್ಲ ಟ್ರೈ ಮಾಡಿ.
ನಿಮ್ಮ ಮಕ್ಳಿಗೆ ಡೈಲಿ
ನಿಮ್ಮ ಮಕ್ಳಿಗೆಲ್ಲ ಡೈಲಿ ಒಂದು ಒಂದಿನ ಮಾಡಿಕೊಡಿ.
ಡೈಲಿ ಹಾಲು ಕೊಡಿ.
ಡೈ ನಿಮ್ಮ ಮಕ್ಕಳು ಹಾಲು ಕೊಡಿ, ಸ್ಟ್ರಾಂಗ್ ಹೋಗ್ತಾರೆ. ಆಮೇಲೆ ದಿನ ದಿನ ಒಂದು ಒಂದು ದಿನ ಹಾಲು ಕೊಡಿ, ಆಯಿತಾ? ಹಾಲು ಕೊಡೋದನ್ನ ನಿಲ್ಲಿಸಬೇಡಿ, ಇಲ್ಲಾಂದರೆ ಸ್ಟ್ರಾಂಗ್ ಕಮ್ಮಿ ಆಗುತ್ತೆ. ಬಾಯ್.
ಯಾರಿಗೆಲ್ಲ?
ಎಲ್ರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.